ಸಾಮಾನ್ಯವಾಗಿ ಬೈಕ್ ಮತ್ತು ಸ್ಕೂಟಿಗಳಂಥ ಟೂ ವೀಲರ್ಸ್ಗಳು 1 ಲೀಟರ್ ಇಂಧನಕ್ಕೆ 30ರಿಂದ 50 ಮೈಲೇಜ್ ಕೊಟ್ಟರೆ, ಕಾರ್ ಹಾಗೂ ಜೀಪ್ಗಳಂಥ ಫೋರ್ ವೀಲರ್ಸ್ಗಳು ಅಬ್ಬಬ್ಬ ಅಂದರೂ ಕೂಡ 20ರಿಂದ 25 ಮೈಲೇಜ್ ಕೊಡ್ತವೆ. ಆದರೆ ಟ್ರೈನ್ಸ್ಗಳು ಎಷ್ಟು ಮೈಲೇಜ್ ಕೊಡ್ತವೆ ಅಂತ ನಿಮಗೆ ಗೊತ್ತಾ? ಮತ್ತು ಚೀನಾದಲ್ಲಿ ಯಾವುದೇ ವೆಹಿಕಲ್ ಡ್ರೈವರ್ ಸಡನ್ ಆಗಿ ಯಾರಿಗಾದ್ರೂ ಗುದ್ದಿದ್ರೆ ಅವರನ್ನು ಸಾಯುವವರೆಗೂ ಅವರ ಮೇಲೆ ಗಾಡಿ ಹಾಯಿಸಿ ಸಾಯಿಸಬೇಕೆಂದು ಚೀನಾದ ಕಾನೂನು ಯಾಕೆ ತಿಳಿಸುತ್ತೆ ಅಂತ ನಿಮಗೆ ಗೊತ್ತಾ? ಹಾಗೂ ಮರುಭೂಮಿ ಹಡಗು ಅಂತಾನೆ ಹೆಸರುವಾಸಿಯಾಗಿರೋ ಒಂಟೆಯ ಉಸಿರಾಟದ ಯೂನಿಕ್ ಫ್ಯಾಕ್ಟ್ ಒಂದರ ಬಗ್ಗೆ ನಿಮಗೆ ಗೊತ್ತಾ? ಮತ್ತು ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಕಲ್ಲುಗಳನ್ನು ಒಮ್ಮೆ ನೋಡಿ. ನೋಡೋದಕ್ಕೆ ಇವುಗಳ ಒಳಭಾಗವನ್ನು ಯಾರೋ ಕೆತ್ತಿ ಡಿಸೈನ್ ಮಾಡಿದ್ದಾರೆ ಅಂತ ಅನ್ಸುತ್ತೆ ಅಲ್ವಾ? ಆದ್ರೆ ಇವೆಲ್ಲ ನ್ಯಾಚುರಲ್ ಆಗಿ ಕ್ರಿಯೇಟ್ ಆಗಿರೋ ಕಲ್ಲುಗಳಂದ್ರೆ ನೀವು ನಂಬ್ತೀರಾ? ಅಷ್ಟೇ ಅಲ್ಲದೆ ಈ ವಿಡಿಯೋದಲ್ಲಿ Tree Disaster ಅನ್ನೋ ಮರಕ್ಕೆ ಸಂಬಂಧಿಸಿರೋ ವಿಚಿತ್ರ ರೋಗದೊಂದರ ಬಗ್ಗೆ ನಿಮಗೆ ತಿಳಿಸಿಕೊಡ್ತೇವೆ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ 1, ಸದ್ಯ ಭೂಮಿ ಮೇಲೆ ಚಲಿಸುವ ವಾಹನಗಳಲ್ಲಿ, ಅಂದರೆ ನೆಲದ ಮೇಲೆ ಓಡಾಟ ನಡೆಸುವ ವಾಹನಗಳಲ್ಲಿ ಟ್ರೈನ್ಗೆ ಇರೋ ದೊಡ್ಡದಾದ ಎಂಜಿನ್ ಬೇರಾವ ವಾಹನಕ್ಕೂ ಇಲ್ಲ. ಅಷ್ಟು ದೊಡ್ಡದಾದ ಇಂಜಿನ್ ಎಷ್ಟು CC capacity ಹೊಂದಿರುತ್ತೆ, ಎಷ್ಟು ತೂಕವನ್ನು ಹೊಂದಿರುತ್ತೆ ಹಾಗೂ ಎಷ್ಟು ಬೆಲೆಯನ್ನು ಹೊಂದಿರುತ್ತೆ ಅಂತ ನಿಮಗೆ ಗೊತ್ತಾ ಫ್ರೆಂಡ್ಸ್? ಹೌದು ಫ್ರೆಂಡ್ಸ್, ಅಸಲು ಒಂದು ಡೀಸೆಲ್ ಇಂಜಿನ್ಗೆ 18ರಿಂದ 20 ಕೋಟಿ ರೂಪಾಯಿ ಇದೆಯಂತೆ. ಹಾಗೂ 1 ಲಕ್ಷದಷ್ಟು ತೂಕವನ್ನು ಇಂಜಿನ್ಗಳು ಹೊಂದಿರ್ತವೆ. ಹಾಗೂ 1ರಿಂದ 1.5 ಲಕ್ಷದಷ್ಟು ಇಂಜಿನ್ CC ಕೆಪಾಸಿಟಿಯನ್ನು ಹೊಂದಿರ್ತಾವಂತೆ. ಅಂದರೆ ನಮ್ಮ ಬೈಕ್ಗಳಿಗಿರೋ CC 10,000 ಪಟ್ಟು CC ಈ ರೈಲ್ವೆ ಇಂಜಿನ್ಗಳಿಗೆ ಇರುತ್ತೆ. ಫ್ಯಾಕ್ಟ್ ನಂಬರ್ 2, ನಾವು ಯಾವತ್ತಾದರೂ ಕಾರ್ ಅಥವಾ ಬೈಕ್ ಮೇಲೆ ಟ್ರಾವೆಲ್ ಮಾಡ್ತಿದ್ದಾಗ ಗೊತ್ತಾಗದೆ ಸಡನ್ ಆಗಿ ಯಾರಿಗಾದರೂ ಹೋಗಿ ಗುದ್ದಿದ್ರೆ ತಪ್ಪು ನಮ್ಮದೇ ಆಗಿರೋದ್ರಿಂದ ನಮ್ಮ ಕೈಯಲ್ಲಿ ಆದಷ್ಟು ಎಲ್ಲ ರೀತಿಯ ಪ್ರಥಮ ಚಿಕಿತ್ಸೆಯನ್ನು ಅವರಿಗೆ ನೀಡಬೇಕಾಗುತ್ತೆ. ಮತ್ತು ಅಕಸ್ಮಾತ್ ಒಂದು ವೇಳೆ ಆ ವ್ಯಕ್ತಿಗೆ ಕಾಲು ಅಥವಾ ಕೈ ಮುರಿದು ಹೋದರೆ ಅವರ ಆಸ್ಪತ್ರೆ ಖರ್ಚಿಗಾಗಿ ಒಂದೇ ಬಾರಿ ಶಾಶ್ವತ ಧನ ಸಹಾಯ ಮಾಡಬೇಕಾಗುವ ಅನಿವಾರ್ಯತೆ ಇರುತ್ತೆ. ಆದರೆ ಚೀನಾದಲ್ಲಿ ಮಾತ್ರ ಹೀಗಲ್ಲ ಫ್ರೆಂಡ್ಸ್. ಬದಲಿಗೆ ಯಾರಾದರೂ ಒಬ್ಬ ವ್ಯಕ್ತಿಗೆ ವೆಹಿಕಲ್ ಹಾಯಿಸಿ ಅವರ ಕೈ ಅಥವಾ ಕಾಲು ಇನ್ನಾವುದೇ ಬಾಡಿ ಪಾರ್ಟನ್ನು ಫ್ರ್ಯಾಕ್ಚರ್ ಮಾಡಿದ್ರೆ ಆ ಗಾಯಾಳು ಸಾಯುವವರೆಗೆ ಅವನ ಪೂರ್ಣ ಜವಾಬ್ದಾರಿ ಅಷ್ಟೇ ಅಲ್ಲದೆ ಇಡೀ ಕುಟುಂಬದ ಜವಾಬ್ದಾರಿಯನ್ನು ವೆಹಿಕಲ್ ಹಾಯಿಸಿದ ವ್ಯಕ್ತಿಯೇ ತೆಗೆದುಕೊಳ್ಬೇಕಂತೆ. ಮತ್ತು ವಿಚಿತ್ರ ಅನ್ನೋ ಥರ ಗಾಯಾಳು ಅಪಘಾತದ ಸ್ಥಳದಲ್ಲಿ ಸಡನ್ ಆಗಿ ಸತ್ತು ಹೋದ್ರೆ ಯಾವುದೇ ರೀತಿ ಜವಾಬ್ದಾರಿ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ವಂತೆ. ಅದಕ್ಕಾಗಿ ಅಲ್ಲಿನ ತುಂಬಾ ಜನ ಯಾರಿಗಾದರೂ ವೆಹಿಕಲ್ ಹಾಯಿಸಿದ್ರೆ ಗಾಯಾಳುವಿನ ಪ್ರಾಣ ಹೋಗುವವರೆಗೂ ಅವರ ದೇಹದ ಮೇಲಿಂದ ವೆಹಿಕಲ್ ಅನ್ನ ತೆಗೆಯೋದಿಲ್ವಂತೆ. ನಂಬೋದಕ್ಕೆ ಅಸಾಧ್ಯವೆನಿಸಿದ್ರು ಸಹ ಇದಂತೂ ಸತ್ಯ ಸಂಗತಿ. ಫ್ಯಾಕ್ಟ್ ನಂಬರ್ 3, ಸಾಮಾನ್ಯವಾಗಿ ನಾವೆಲ್ಲ ಸ್ಪೀಡಾಗಿ ಓಡುತ್ತಾ ಬಂದು ಅದೇ ಆಯಾಸದಲ್ಲಿ ಒಂದೇ ಉಸಿರಲ್ಲಿ ನೀರು ಕುಡಿಯೋದು ಒಂದು ಅಸಾಧ್ಯಕರ ಕೆಲಸ ಅಂತಾನೆ ಹೇಳ್ಬೋದು. ಮತ್ತು ಒಂದು ವೇಳೆ ಈ ರೀತಿ ಓಡಿ ಬಂದು ಒಂದೇ ಆಯಾಸದಲ್ಲಿ ನೀರು ಕುಡಿಯೋದು ಕೂಡ ತುಂಬಾನೇ ಡೇಂಜರ್. ಅದು ನಿಮಗೆ ಗೊತ್ತಾ ಫ್ರೆಂಡ್, ಮರುಭೂಮಿ ಹಡಗು ಅಂತಾನೆ ಹೆಸರುವಾಸಿಯಾಗಿರೋ ಒಂಟೆಗಳು ಮಾತ್ರ ಎಷ್ಟು ದೂರಿಂದ ಓಡಿ ಬಂದು ಆಯಾಸವಾದರೂ ಸಹ ಒಂದೇ ಬ್ರೀತ್ನಲ್ಲಿ ಉಸಿರಾಡುತ್ತಾ ಎಷ್ಟು ಬೇಕಾದರೂ ನೀರು ಕುಡಿಯಬಲ್ಲ ಅದ್ಭುತ ಸಾಮರ್ಥ್ಯವನ್ನು ಹೊಂದಿರ್ತಾವಂತೆ. ಫ್ಯಾಕ್ಟ್ ನಂಬರ್ 4, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಕಲ್ಲುಗಳನ್ನು ಒಮ್ಮೆ ನೋಡಿ. ಯಾರೋ ಇವುಗಳ ಒಳಭಾಗವನ್ನು ಕೆತ್ತಿ ಡಿಸೈನ್ ಮಾಡಿದ್ದಾರೆ ಅಂತ ಅನಿಸುತ್ತೆ ಅಲ್ವಾ? ಆದರೆ ಇವು ಯಾವುದೇ ರೀತಿ ಡಿಸೈನ್ ಮಾಡಿದ ಕಲ್ಲುಗಳಲ್ಲ, ಬದಲಿಗೆ ನೈಸರ್ಗಿಕವಾಗಿ ಕ್ರಿಯೇಟ್ ಆಗಿದ್ದಾವಂದ್ರೆ ನೀವು ನಂಬ್ತೀರಾ ಫ್ರೆಂಡ್ಸ್? ಹೌದು, ಅಸಲಿಗೆ ಜುರಾಸಿಕ್ ಅನ್ನೋ ಹೆಸರಿನ ಈ ರೀತಿ ಕಲ್ಲುಗಳ ಒಳಗೆ ಹಲವು ವಿಭಿನ್ನ ರೀತಿಯಲ್ಲಿ ನ್ಯಾಚುರಲ್ ಆಗಿ ಡಿಸೈನ್ ಫಾರ್ಮ್ ಆಗಿರ್ತವೆ. ಬಿಟ್ಟರೆ ಇವುಗಳನ್ನು ಯಾರೂ ಸಹ ಕ್ರಿಯೇಟ್ ಮಾಡಿರೋದಿಲ್ಲ. ಫ್ಯಾಕ್ಟ್ ನಂಬರ್ 5 ಫ್ರೆಂಡ್ಸ್, ನಾವು ಇದುವರೆಗೂ ಹಲವು ವಿಚಿತ್ರ ಮತ್ತು ಭಯಾನಕ ರೋಗಗಳ ಬಗ್ಗೆ ನಿಮಗೆ ತಿಳಿಸಿಕೊಟ್ಟಿದ್ವಿ. ಅದೇ ರೀತಿ ಈಗ ನಮಗೆ ಇನ್ನೊಂದು ವಿಚಿತ್ರ ರೋಗದ ಬಗ್ಗೆ ತಿಳಿದು ಬಂದಿದೆ. ಹೌದು ಫ್ರೆಂಡ್ಸ್, ಅಸಲು ಡ್ಯಾಂಡ್ರೋಫೋಬಿಯಾ ಅನ್ನೋ ಒಂದು ವಿಚಿತ್ರ ಹಾಗೂ ರೇರ್ ಡಿಸಾಸ್ಟರ್ ಇದೆ. ಈ ರೋಗ ಯಾವ ವ್ಯಕ್ತಿಗೆ ಬರುತ್ತೋ ಅಂಥವರಿಗೆ ಗಿಡ ಮರವನ್ನು ಕಂಡ್ರೆ ಸಾಕು ಅತಿಯಾಗಿ ಭಯ ಉಂಟಾಗುತ್ತಂತೆ. ಹಾಗೂ ಗಿಡ ಮರಗಳು ನಮ್ಮ ತಲೆ ಮೇಲೆ ಬೀಳ್ತಾವೆ ಅಂತ ಊಹಿಸಿಕೊಳ್ತಾರಂತೆ. ಇದರಿಂದ ಅವರ ಹಾರ್ಟ್ ಬೀಟ್ ಹೆಚ್ಚಾಗಿ ಅತಿ ರಕ್ತದೊತ್ತಡಕ್ಕೆ ಒಳಗಾಗಿ ಕೆಲವೊಮ್ಮೆ ಸಾವನ್ನಪ್ಪುವ ಸ್ಟೇಜಕ್ಕೆ ತಲುಪುತ್ತಾರಂತೆ. ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a nice day.